ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu News. ನಾನು ನಿಮ್ಮ ಅಕ್ಷತಾ ಬಿ. ಸುದ್ದಿ ನೋಡೋಣ. ಸುದ್ದಿಗಿಂತ ಮುಂಚೆ ಹೆಡ್ಲೈನ್ಸ್. ಸರ್ಕಾರಿ ಗುಡ್ಡಗಳ ಕಬಳಿಕೆ ತಡೆಗೆ ಒತ್ತಾಯ. ತಹಶೀಲ್ದಾರ್ ಕಚೇರಿ ಎದುರಿಗೆ ರೈತರ ಧರಣಿ ಸತ್ಯಾಗ್ರಹ. ವಾರ್ತೆಗಳ ವಿವರ. ನಾಗರಬೆಟ್ಟ ಗ್ರಾಮ ಗುಡ್ಡದಲ್ಲಿಯೇ ಹುಟ್ಟಿದ್ದು. ಆದರೆ ನಮ್ಮ ಹಳ್ಳಿಯಲ್ಲಿ ಕುರಿ ದನ ಕರುಗಳು ಮೇಯಿಸುವುದಕ್ಕೆ ಇರುವುದೊಂದೇ ಗುಡ್ಡ. ಅದನ್ನು ಈಗ ಖಾಸಗಿಯವರಿಗೆ ಮಾರಾಟ ಮಾಡುವ ಹುನ್ನಾರ ನಡೆದಿದೆ. ಹಾಗಿದ್ದರೆ ನಮ್ಮ ದನಕರುಗಳನ್ನು ಎಲ್ಲಿ ಮೇಯಿಸಬೇಕು ಎಂದು ತಾಲೂಕಿನ ನಾಗರಬೆಟ್ಟದ ರೈತ ಕೆಂಚೋಡಪ್ಪ ಮುರಾಳ್ ಪ್ರಶ್ನಿಸಿದರು.
ಗುಡ್ಡದಾಗ ಹುಟ್ಟದ ನಾಗರಬೆಟ್ಟ. ಇಲ್ಲಿವರೆಗೂ ಯಾವ ಯಾವ ಅಧಿಕಾರಿಗಳು ಬಂದು ಏನೂ ಮಾಡೋಕ್ಕಾಗಿಲ್ಲ. ಈಗ ಸುಮ್ಮ ಸುಮ್ಮನೆ ವಿನಾಕಾರಣ ಈಗ ನಮ್ಮ ಹಳ್ಳ್ಯಾಗ ಕುರಿ ದನ ಮೇಸು ದನ ಕರ ಕುರಿ ಬರಿಗೆ ಏನೂ ಆಸರಿಲ್ಲ. ಅದು ಗುಡ್ಡ ಬಿಟ್ಟು ಮತ್ತೆ ನಮ್ಮ ಗತಿನೇ ಇಲ್ಲ. ಇರೋ ಸ ಇಟ್ಟಿಟ್ಟು ಭೂಮಿಗಳದಾವ, ಆ ಗುಡ್ಡ ಬಿಟ್ಟರೆ ನಮ್ಮ ಗತಿ ಏನದ ಹೇಳ್ರಿ. ಅದಕ್ಕಾಗಿ ನಾವು ಈಗ ಅದನ್ನು ಇದು ಮಾಡಿದ್ದು.
ಮಾರಾಕತ್ತಾರ,
ಹಾಂ, ಬೇರೆದವ್ರಿಗೂ ಮಾರಾಕತ್ತಾರೆ ಅದನ್ನ.
ಮಣ್ಣು ಅಡ್ಡ್ಯಾರ
ಎಲ್ಲ ಮಣ್ಣು ಹಾಕಿಸ್ಯಾರ, ಎಲ್ಲ ಇದು ಮಾಡ್ಯಾರ ಏನ್ರಿ. ಅದಕ್ಕೆ ತಕರಾರು ಮಾಡಿ ಏನು ಮಾಡಿದ್ರು ಬಂದು ಮಾಡಿವಿ. ಈಗ ತಕರಾರು ಬಂದು ಮಾಡಿವಿ, ಒಮ್ಮೆ ಮಾಡಿದ್ರು ಮತ್ತು ಅವರು ಅದನ್ನ ಇದು ಮಾಡಿಲ್ಲ ಏನ್ರಿ.
ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರಿಗೆ ಸೋಮವಾರದಿಂದ ಆರಂಭಗೊಂಡ ನಾಗರಬೆಟ್ಟ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತರ ಸಹಕಾರದಿಂದ ಸರ್ಕಾರಿ ಗುಡ್ಡ ಉಳಿಸಬೇಕು ಹಾಗೂ ರೈತರ ಹೊಲಗಳಿಗೆ ದಾರಿ ಸಮಸ್ಯೆ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಆರಂಭಿಸಿದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಸ್ಥಳದಲ್ಲಿ ಸುದ್ದಿಗಾರರೊಂದಿಗೆ ಅವರು ಮಾತನಾಡಿದರು. ರೈತ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸಿದರಡಿ ಮಾತನಾಡಿ, ನಾಗರಬೆಟ್ಟದ ಸರ್ಕಾರಿ ಗುಡ್ಡಗಳ ಎರಡು ಉತ್ತಾರಗಳಲ್ಲಿ ಬದಲಾವಣೆಯಾಗಿದ್ದು ಅದನ್ನು ಸರಿಪಡಿಸಿ ಗುಡ್ಡಗಳ ರಕ್ಷಣೆ ಸರ್ಕಾರ ಮುಂದಾಗಬೇಕು ಎಂದು ಕಳೆದ ಹನ್ನೊಂದು ವರ್ಷಗಳಿಂದ ಮನವಿ ಕೊಡುತ್ತಲೇ ಇದ್ದೇವೆ. ಆದರೆ ಆ ಮನವಿ ಕೊಟ್ಟಿರುವ ಕಡತವೇ ತಹಶೀಲ್ದಾರ್ ಕಚೇರಿಯಲ್ಲಿ ಇಲ್ಲವೆಂದು ಹೇಳುತ್ತಿರುವುದನ್ನು ಗಮನಿಸಿದರೆ ಇಲ್ಲಿ ಅಧಿಕಾರಿಗಳು ಹೇಗೆ ಕೆಲಸ ಮಾಡುತ್ತಿದ್ದಾರೆ ಎಂಬುದು ತಿಳಿಯುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಂತ ಮೆನ್ಷನ್ ಮಾಡಿ ಅವು ಸರ್ಕಾರಿ ಗುಡ್ಡಗಳಂತೂ ಶಾಶ್ವತವಾಗಿ ದಾಖಲಾತಿ ಮಾಡಿ ಹೋಗ್ಬಿಟ್ರು ಆಗಿನ ಕಾಲದ ತಹಸೀಲ್ದಾರರು. ಒಂದು ಬಹುಹಳ್ಳಿ ಕುಡಿನೀರಿನ ಯೋಜನೆ ಬಂದಾಗ ಆ ಎಲ್ ಎನ್ ಟಿ ಅವ್ರು ಕೆಲಸ ಮಾಡಕ್ಕೆ ಬಂದಾಗ ಅಲ್ಲಿ ಸ್ವಲ್ಪ ಅವ್ರು ಏನು ಮಾಡಿದರು, ದೊಡ್ಡ ಪ್ರೊಜೆಕ್ಟ್ ಅದ್ರಿ ಹನ್ನೊಂದು ಕೋಟಿ ರೂಪಾಯಿದು, ಅವ್ರು ಬಂದು ಕಿರಿಕಿರಿ ಮಾಡಿದ್ರೆ ನಮ್ಮ ಪೇಮೆಂಟ್ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅದನ್ನು ಮಾಹಿತಿ ಕೇಳಲಾಗಿ ತಹಸೀಲ್ದಾರರ ಒಂದು ತಪ್ಪು ಮಾಹಿತಿಯಿಂದ ವಾರಸ ಮಾಡಿ ಕೇಸಿ ಅವ್ರಿಗೆ ಎಂಟು ಎಕರೆ ಜಮೀನು ಕೊಟ್ಬಿಟ್ರು. ಅಂದರೆ ಎಂಟು ಎಕರೆ ಎಂಟು ಗುಂಟೆ ಜಮೀನು ಸರ್ಕಾರಿ ರೇಟ್ನೊಳಗೆ ಅವರು ರಾಜ್ಯಪಾಲರ ಹೆಸರಲ್ಲೇ ಸರ್ಕಾರಿ ಜಮೀನನ್ನು ಸರ್ಕಾರ ರೊಕ್ಕ ತೊಗೊಂಡು ಪರಭಾರ ಮಾಡಿ ಹೋದರು. ಅವಾಗ ನಮಗದು ಮಾಹಿತಿನೂ ಇರಲಿಲ್ಲ. ಮುಂದೆ ಎರಡು ಸಾವಿರ ಹನ್ನೆರಡರೊಳಗೆ ಸ್ವಲ್ಪ ಗಜಿಬಿಜಿ ಊರಾಗ ವಾತಾವರಣ ತಿಳಿದ ಮ್ಯಾಗ ಗುಡ್ಡ ಮಾರ್ತಾರಂತ ಗೊತ್ತಾಯ್ತು. ಅವಾಗ ನಾವು ಊರನ್ನೋರೆಲ್ಲರೂ ಗ್ರಾಮಸ್ಥರು ಅವತ್ತಿನಿಂದ ಇಲ್ಲಿ ತನಕ ಹೋರಾಟ ಮಾಡಿದ್ವಿ.
ಅಧಿಕಾರಿಗಳಿಗೆ ಪ್ರತಿಯೊಂದು ಹಂತದೊಳಗೂ ಪ್ರತಿ ತಹಶೀಲ್ದಾರ್ ಚೇಂಜ್ ಆದಾಗೂ ಸಹಿತ ವಿತ್ ಡಾಕ್ಯುಮೆಂಟ್ಸ್ ಸರ್ಕಾರ ಅಂತ ಸ್ಪಷ್ಟವಾಗಿ ದಾಖಲಾದಂಥ ಡ ಹಚ್ಚೇ ಕೊಟ್ಟಿದ್ದೀನಿ. ಆಮೇಲೆ ಇವ್ರು ಏನು ಎರಡು ಸಾವಿರ ಐದು ಆರರಲ್ಲಿ ಏನು ಬದಲಾವಣೆ ಐತಲ್ಲ, ಅದೊಂದು ಮ್ಯೂಟೇಷನ್ ಕಾಪಿ ಹೆಚ್ಚಿನೂ ಕೊಟ್ಟಿದ್ದೀನಿ. ಕ್ಲಿಯರಾಗಿ ಹೇಳ್ತಾರೆ ಸರ್ಕಾರ ಅಂತ ಹೇಳಿ. ಏನು ಜೊತೆಗೆ ಅಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯ ಅದಾರ ಅನ್ನೋದಕ್ಕೆ ನನಗೆ ಎಷ್ಟು ನೋವಾಗುತ್ತೆ ಅಂದ್ರೆ, ಎರಡು ಸಾವಿರ ಹನ್ನೆರಡರಿಂದ ಸತತ ನಾ ಏನು ಮನವಿ ಕೊಟ್ಟಿನಲ್ಲ, ಎಲ್ಲ ರಿಸೀವ್ಡ್ ಕಾಪಿ ನನ್ನ ಕಡೆ ಅದಾವೆ. ಅವ್ರ ಆಫೀಸ್ನಾಗ ನಮ್ಮ ಫೈಲೇ ಇಲ್ಲ ಅಂತಂದ್ರೆ ಎಷ್ಟು ಬೇಜವಾಬ್ದಾರಿ ಕೆಲಸ ಮಾಡಕತ್ತೀರ ಅಂತ ತಿಳ್ಕೊಂಡು ನನಗೆ ನೋವು ಅನ್ನಿಸ್ತಾ ಇದೆ. ಅದಕ್ಕೆ ಮಾಧ್ಯಮದ ಮುಖಾಂತರ ನಾ ಇಷ್ಟೇ ವಿನಂತಿ ಮಾಡ್ಕೋತಿದ್ದೀನಿ, ನಂದೇನಿದು ಸ್ವಂತ ಆಸ್ತಿ ಅಲ್ಲ, ಇದು ಸರ್ಕಾರ ಆಸ್ತಿ. ಸರ್ಕಾರ ಗಮನಕ್ಕೆ ತರಲಿಕ್ಕತ್ತೀನಿ, ನಿಮ್ಮ ಆಸ್ತಿ ಮರೆ ನೀವು ಸೇಫಾಗಿ ಉಳಿಸ್ಕೋರಿ ಅಂತೇಳಿ. ಅವ್ರು ಇವತ್ತು ಕೆಲಸ ಮಾಡಾಕ್ತಾರೆ. ಇಲ್ಲೇ ಪಕ್ಕದ ಬಸ್ಸಿನ ಕೊಡದೊಳಗೆ ಇಂಥದೇ ಒಂದು ಭೂಮಿ ಇವತ್ತು ಮಾ ಮಾಜಿ ಎಮ್ ಎಲ್ ಎರ್ ನಾಲ್ಕುನೂರು ಎಕರೆ ಸರ್ಕಾರ ಮಾಡಿ ಹೋಗೋದು ಹೋದ್ರು. ಆದ್ರೆ ಅಧಿಕಾರಿಗಳಿಗೆ ಗೊತ್ತದ, ಅದಕ್ಕಿಂತ ಮುಂಚೆ ನಾವು ಹೋರಾಟ ಮಾಡಿ ಅಂತೆ. ಅವು ಅವ್ರ ವ್ಯಕ್ತಿಗತ ಹೆಸರಿನಾಗಿದ್ದು, ಅವು ಬ ಖರಾಬಿದ್ದು, ಅದು ನನಗೂ ಗೊತ್ತದ. ಬ ಖರಾಬ್ ಅಂದ್ರೆ ಸರ್ಕಾರಿ ಆಸ್ತಿ ಅಂತಲೇ ಗೊತ್ತದ. ಅವ್ರು ಮಾಡಿದ್ರು ಒಳ್ಳೇದೇ, ಇಲ್ಲ ಅಂತ ಅನ್ನಂಗಿಲ್ಲ. ಆದರೆ ಇದು ಆಲ್ರೆಡಿ ಸರ್ಕಾರ ಆಗಿದ್ದನ್ನೇ ಇವರು ಬದಲಾವಣೆ ಮಾಡಿ ಎಂಟು ಎಕರೆ ಪರಭಾರ ಮಾಡ್ಯಾರ. ಅದನ್ನು ಶುದ್ಧ ಮಾಡಂದ್ರೆ ಇವತ್ತು ಇವ್ರು ಮಾಡಾಕ್ತಾರಲ್ಲ. ಅಂದ್ರೆ ನಮಗೆ ಮೇಲ್ನೋಟಕ್ಕೆ ಕಾಣ ಏನು ಕಾಣಿಸ್ತದ ಅಂತಂದ್ರೆ, ಈ ಅಧಿಕಾರಿ ವರ್ಗದವರು ಜನಪ್ರತಿನಿಧಿಗಳು ಮಾತು ಕೇಳ್ತಾರೆ ಹೊರತು ಹೋರಾಟಗಾರರಿಗೆ ಕಿಮ್ಮತ್ತಿಲ್ಲ ಅನ್ನೋಂಥ ಭಾವನೆ ನನಗೆ ಬರ್ಲಿಕ್ಕೆ.
ಅಲ್ಲದೆ ನಾಗರಬೆಟ್ಟದ ಹೊಲಗಳಿಗೆ ಹೋಗುವ ದಾರಿಗಳನ್ನು ಬಂದ್ ಮಾಡಿರುವ ರೈತರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಧರಣಿ ನಿರತ ರೈತರು ಆಗ್ರಹಿಸಿದರು. ಧರಣಿಯಲ್ಲಿ ಜ್ಞಾನಪ್ಪ ರಕ್ಕಸಗಿ, ಶರಣಪ್ಪ ಗಡ್ಡಿ, ಪರಮಪ್ಪ ಗುರಿಕಾರ್, ಶಾಂತಪ್ಪ ಸಿದ್ರಡಿ, ಹನುಮಪ್ಪ ಜಾಲಿಬೆಂಚಿ, ನಿಂಗಪ್ಪ ಗುರಿಕಾರ್, ಬಸಪ್ಪ ಟಕ್ಕಳಕಿ, ಮಾಂತಯ್ಯ ಮಠ್, ಶಂಕರಗೌಡ ಸಿದ್ರಡಿ, ಜುಮ್ಮಣ್ಣ ಟಕ್ಕಳಕಿ, ನಾನಗೌಡ ಸಿದ್ರಡಿ, ಸಿದ್ದು ಗುರಿಕಾರ್, ಈಶ್ವರ್ ನಂದಾಳ್, ಸಂಗಪ್ಪ ಕಂಬಳಿ, ಮಲ್ಲಪ್ಪ ದೋರ್ನಳ್ಳಿ ಮೊದಲಾದವರು ಭಾಗಿಯಾಗಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.